ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಚೈತ್ರ. ಇವತ್ತಿನ recipe dry fruits laddu. Dry fruits ಲಡ್ಡುನ ಮನೆಯಲ್ಲೇ ಯಾವ ಥರ ಮಾಡ್ಕೊಳ್ಳೋದು ಪಟ ಪಟ ಅಂತ ಅಂತ ನೋಡೋಣ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: 1 ಕಪ್ಪಷ್ಟು ದ್ರಾಕ್ಷಿ, ಸಿಪ್ಪೆ ತೆಗೆದಿಟ್ಕೊಂಡಿರೋದು, ಖರ್ಜೂರ 1 ಕಪ್ಪಷ್ಟು, ಅಂಜೀರ 1 ಕಪ್ಪು, ಬಾದಾಮಿ ಅರ್ಧ ಕಪ್ಪು, ಏಲಕ್ಕಿ ಒಂದು 5, ಗೋಡಂಬಿ 1 ಕಪ್ಪಷ್ಟು, ಶೇಂಗಾ ಬೀಜ 1 ಕಪ್ಪಷ್ಟು, ಬಿಳಿ ಎಳ್ಳು ಒಂದು ಕಪ್ಪಷ್ಟು, ಒಂದು ಸ್ಪೂನಷ್ಟು ಗಸಗಸೆ, 1 ಟೇಬಲ್ ಸ್ಪೂನಷ್ಟು ಕುಂಬಳಕಾಯಿ ಬೀಜ. ನಿಮ್ಮ ಹತ್ರ ಯಾವುದಿರುತ್ತೆ ಅದನ್ನು ಯೂಸ್ ಮಾಡ್ಕೊ. ಬೇಕಾದಷ್ಟು ತುಪ್ಪ. ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ಅದಕ್ಕಾದ ನಂತರ ಸ್ವಲ್ಪ ತುಪ್ಪ ಹಾಕಿ, 1 ಟೇಬಲ್ ಸ್ಪೂನ್ ಹಾಕಿದ್ರೆ ಸಾಕಾಗತ್ತೆ ತುಪ್ಪ. ಅದರಲ್ಲೇ ಒಂದು 2-3 ಥರ ಫ್ರೈ ಮಾಡ್ಕೋಬೋದು. 1 ಕಪ್ಪಷ್ಟು ಕಡಲೆ ಬೀಜ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿ. ಅದು ಈ ಥರ ಸಿಪ್ಪೆ ಬಿಡೋ ಥರ ಆಗಬೇಕು. ಅದು ತುಪ್ಪದಲ್ಲಿ ಚೆನ್ನಾಗಿ ರೋಸ್ಟ್ ಆದ ತಕ್ಷಣ ಅದನ್ನು ಒಂದು ಪಾತ್ರೆ, ಬೇರೆ ಪಾತ್ರೆಗೆ ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ ಅದನ್ನು. ಅದು ಫ್ರೈ ಚೆನ್ನಾಗಾಗಿಲ್ಲ ಅಂದರೆ ಹಸಿ ಹಸಿ ಥರ ಇರುತ್ತೆ. ಚೆನ್ನಾಗಿ ಫ್ರೈ ಆಗಬೇಕು ಫಸ್ಟು. ಅದಾಗಿದೆ. ಇವಾಗ ಇದನ್ನು ಒಂದು ತಟ್ಟೆಲಿ ಹಾಕಿ ಎತ್ತಿಟ್ಕೊಳ್ಳೋಣ ಸಪ್ರೇಟಾಗಿ. ಬರೀ ಶೇಂಗಾ ಬೀಜ ಮಾತ್ರ ಹಾಕೋಣ, ತುಪ್ಪ ಅದರಲ್ಲಿ ಹಂಗೆ ಇರಲಿ, ಇನ್ನೂ ಸ್ವಲ್ಪ ತುಪ್ಪ ಇರುತ್ತೆ ಅದು, ಅದನ್ನು ಹಂಗೆ ಇಟ್ಕೊಂಡು ನೆಕ್ಸ್ಟ್ ಅದಾದ ನಂತರ ಗೋಡಂಬಿ ಹಾಕೋಣ. ಅದೇ ತುಪ್ಪ ಸಾಕಾಗತ್ತೆ. 1 ಕಪ್ಪಷ್ಟು ಗೋಡಂಬಿ ತೊಗೊಂಡಿದ್ವಲ್ಲ, ಅದನ್ನು ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದು ಮಾಡಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ಸ್ವಲ್ಪ ಸ್ಲೋ ಆಗಿ ಫ್ರೈ ಮಾಡ್ಕೊಳ್ಳಿ. ಅದು ಹಸಿದೆಲ್ಲ ಸ್ಮೆಲ್ ಹೋಗಬೇಕು, ಆ ಥರ ಚೆನ್ನಾಗಿ ಫ್ರೈ ಆಗಬೇಕು. ಇಲ್ಲ ಅಂದರೆ ಅದು ಭಾಳ ದಿನ ಇಟ್ಕೊಂಡು ಸ್ಟೋರ್ ಮಾಡೋಕ್ಕಾಗಲ್ಲ, ಹುಳ ಥರ ಆಗಿಬಿಡುತ್ತೆ, ಕೆಟ್ಟೋಗ್ಬಿಡುತ್ತೆ. ನೆಕ್ಸ್ಟ್ ಅದು ಗೋಡಂಬಿ ಎಲ್ಲ ಫ್ರೈ ಆಗಿದೆ, ಅದನ್ನು ಸಪ್ರೇಟ್ ತಟ್ಟೆಗೆ ಎತ್ತಿಟ್ಕೊಂಡು ನೆಕ್ಸ್ಟು ಅದೇ ಫ್ರೈಯಿಂಗ್ ಪ್ಯಾನಲ್ಲಿ ಒಂದು 1/4 ಕಪ್ಪಷ್ಟು ಬಾದಾಮಿ ತೊಗೊಂಡಿದ್ವಲ್ಲ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಇದೆಲ್ಲ ಫ್ರೈ ಆಗಬೇಕು, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡಿ.
ಇದು ಫ್ರೈ ಆದ ನಂತರ ಕುಂಬಳಕಾಯಿ ಬೀಜ, ನಿಮ್ಮ ಹತ್ರ ಯಾವುದಿರುತ್ತೆ ಅದನ್ನು ಹಾಕೋಬೋದು. ನನ್ನ ಹತ್ರ ಇತ್ತು ಇದು, ಅದು ಮಾತ್ರ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಸೌತೆಕಾಯಿ ಬೀಜ, ಸೂರ್ಯಕಾಂತಿ ಬೀಜ ಅದೆಲ್ಲ ಸಿಗುತ್ತೆ ಮಾರ್ಕೆಟಲ್ಲಿ, ಅದೆಲ್ಲ ತೊಗೊಂಡ್ಬೇಕಿದ್ರೆ ನೀವು ಯೂಸ್ ಮಾಡ್ಕೋಬೋದು. ನಿಮ್ಮ ಮನೇಲಿ ಯಾವುದಿರುತ್ತೋ ಅದನ್ನೇ ಹಾಕಿ. ಫ್ಲ್ಯಾಕ್ಸ್ ಸೀಡ್ಸ್ ಹಾಕ್ಕೋಬೋದು, ಅದು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದು ಫ್ರೈ ಆದ ನಂತರ ಸ್ವಲ್ಪ ತುಪ್ಪ, ನೆಕ್ಸ್ಟು ಸ್ವಲ್ಪ ದ್ರಾಕ್ಷಿ ಹಾಕೋಣ. ಹಾಕಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಬೇಕು, ಇಲ್ಲಾಂದರೆ ಬೇಗ ಕಪ್ಪಾಗೋಗ್ಬಿಡುತ್ತೆ ಇದು ಸ್ವಲ್ಪ. ಈ ಥರ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು ಅದನ್ನು. ಇದಾಗಿದೆ ಇವಾಗ. ಅದರ ತೇವಾಂಶ ಎಲ್ಲ ಹೋಗಬೇಕು ಫ್ರೈ ಮಾಡೋದ್ರಿಂದ, ಹಂಗಾಗಿ ಸ್ವಲ್ಪ ಫ್ರೈ ಮಾಡಬೇಕು ಅಷ್ಟೇ. ಒಂದು 5 ಏಲಕ್ಕಿ ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಇದು ಸಾಕಾಗತ್ತೆ. ಇದನ್ನು ಎತ್ತಿ ಅದು ಫ್ರೈ ಮಾಡಿಟ್ಕೊಂಡಿದ್ವಲ್ಲ ಅದರಲ್ಲಿ ಇದು 1 ಕಪ್ ಅಂಜೀರ. ಇದಕ್ಕೇನು ತುಪ್ಪ ಹಾಕೋ ಅವಶ್ಯಕತೆ ಇಲ್ಲ, ಅದನ್ನ ಹಾಗೆ ರೋಸ್ಟ್ ಮಾಡಿದ್ರೆ ಸಾಕು. ಅದರಲ್ಲೇ ಆಯಿಲ್ ಕಂಟೆಂಟ್ ಇರುತ್ತೆ, ಅದೇ ಸಾಕಾಗತ್ತೆ. ಸ್ವಲ್ಪ ಹಸಿದೆಲ್ಲ ಡ್ರೈ ಆಗಬೇಕು, ಆ ಥರ ರೋಸ್ಟ್ ಮಾಡಿ ಸ್ವಲ್ಪ ಮೀಡಿಯಮ್ ಫ್ಲೇಮ ಇಟ್ಕೊಂಡು ಫ್ರೈ ಮಾಡಿ ಇದನ್ನು. ಇವಾಗ ಆಗಿದೆ, ಇದನ್ನು ಸಪ್ರೇಟ್ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟ್ ಅದ ನಂತರ ಬಿಳಿ ಎಳ್ಳು 1 ಕಪ್ಪು ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಇದು ಯಾವಾಗಲೂ ಸಿಮ್ಮಾಗೆ ಇಟ್ಕೋಬೇಕು. ಎಳ್ಳು ಕಾದಿರುತ್ತೆ ಅಲ್ವಾ ಫ್ರೈಯಿಂಗ್ ಪ್ಯಾನು, ಬೇಗ ಸಿಡ್ದೋಗ್ಬಿಡುತ್ತೆ. ಸ್ವಲ್ಪ ನೋಡ್ಕೊಂಡು ಫ್ರೈ ಮಾಡಿ. ನೆಕ್ಸ್ಟ್ ಅದಾದ ನಂತರ ಗಸಗಸೆ ಹಾಕಿ 1 ಟೇಬಲ್ ಸ್ಪೂನಷ್ಟು. ಇದು ಆದ ತಕ್ಷಣ ಸಪ್ರೇಟಾಗಿ ಎತ್ತಿಟ್ಕೊಂಡು 1 ಕಪ್ಪಷ್ಟು ಖರ್ಜೂರ, ಅದು ಸಿಪ್ಪೆ ತೆಗೆದು ಬಿಡಿಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ. ಅದರದ್ದು ಹಸಿ ತೇವಾಂಶ ಎಲ್ಲ ಹೋಗಬೇಕು. ಅದು ಭಾಳ ದಿನ ಇಟ್ಟರೆ ಏನೂ ಆಗಬಾರ್ದು ಲಡ್ಡು. ಸೊ ಹಂಗಾಗಿ ಅದನ್ನು ಇದೆಲ್ಲ ಫ್ರೈ ಆಗಿದೆ. ಫ್ರೈ ಆಗಿರೋದನ್ನ ಒಂದು ಮಿಕ್ಸಿ ಜಾರಿಗೆ ಫ್ರೈ ಮಾಡಿದ್ವಲ್ಲ ಆವಾಗಲೇ ಡ್ರೈ ಫ್ರೂಟ್ಸ್ ಎಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಪೌಡ್ರ್ ಥರ ಮಾಡ್ಕೋಬೇಕು. ರಫಾಗಿದ್ದರೂ ನಡೆಯುತ್ತೆ, ನಿಮ್ಗೆ ಯಾವ ಥರ ಬೇಕನ್ಸುತ್ತೆ ಆ ಥರ. ಇದನ್ನು ಚಿಕ್ಕದಾಗೂ ಕೂಡ ಮಾಡ್ಕೋಬೋದು ಹಚ್ಕೊಂಡು. ನೆಕ್ಸ್ಟ್ ಇದು ಖರ್ಜೂರ ಹಾಕಿದ ನಂತರ ಅದು ಮಿಕ್ಸ್ ಮಾಡಿ ಪೌಡ್ರ್ ಇಟ್ಕೊಂಡಿದ್ವಲ್ಲ ಅದರಲ್ಲಿ ಹಾಕಿ ಅದನ್ನು ಮಿಕ್ಸ್ ಮಾಡಬೇಕು. ಎಕ್ಸ್ಟ್ರಾ ಆಯಿಲ್ ಹಾಕೋದಾಗಲಿ ತುಪ್ಪ ಹಾಕೋದಾಗಲಿ ಏನೂ ಬೇಕಾಗಲ್ಲ. ಚೆನ್ನಾಗಿ ಈ ಥರ ಉಂಡೆ ಮಾಡಿಬಿಟ್ಟು ಅದ್ರ ಮೇಲೆ ಒಂದು ಗೋಡಂಬಿ ಇಟ್ಟು ಚೆನ್ನಾಗಿ ಈ ಥರ ಕಲಸಿಬಿಟ್ರೆ, ಉಂಡೆ ಮಾಡಿಟ್ಕೊಬಿಟ್ರೆ ಒಂದು ತಿಂಗಳಾದರೂ ಏನೂ ಕೆಡಲ್ಲ. ಆ ಥರ ಮಾಡ್ಕೊಂಡು ನೋಡಿ ಮನೇಲಿ ಸಿಂಪಲಾಗಿ ಯಾವ ಥರ ಮಾಡ್ಕೊಳ್ಳೋದಂತ ನೋಡಿದ್ರಲ್ಲ. ಇದೇ ಥರ ನಮ್ಮ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you for watching. Thank you.